ಇದೀಗ CET ಪರೀಕ್ಷೆಯಲ್ಲಿ ಜನಿವಾರ ತೆಗೆಸಿದ ಪ್ರಕರಣ ಖಂಡಿಸಿ ಶಿವಮೊಗ್ಗ ಡಿಸಿ ಕಚೇರಿ ಮುಂಭಾಗ ಕರವೇ ಪ್ರವೀಣ್ ಶೆಟ್ಟಿ ಬಣದ ಕರವೇ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ಉದ್ದಟತನ ತೋರಿದ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ರು. ಕಾಶಿದಾರ ಹಾಗೂ ಜನಿವಾರ ತೆಗೆಸುವುದು ಅಕ್ಷಮ್ಯ ಅಪರಾಧ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ನೇತೃತ್ವದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಜನರಲ್ಲಿ ಜಾತಿ ಮತ್ತು ಕೋಮು ಭಾವನೆ ಬಿತ್ತುತ್ತಿವೆ ಎಂದು ಕಿಡಿಕಾರಿದರು. ಎರಡು ಸರ್ಕಾರಗಳು ವಿದ್ಯಾರ್ಥಿಗಳ ಬದುಕು ಹಾಳು ಮಾಡುತ್ತಿವೆ. ಶಿಕ್ಷಣ ಸಂಸ್ಥೆಗಳು ವೈಜ್ಞಾನಿಕ ವಿಚಾರಗಳನ್ನು ನೀಡುವ ಬದಲು ಕೋಮಿನ ವಿಷ ಬೀಜ ಬಿತ್ತುತ್ತಿವೆ. ಬಿಜೆಪಿ ಸರ್ಕಾರವಿದ್ದಾಗ ಹಿಜಾಬ್ ವಿರುದ್ಧ, ಕಾಂಗ್ರೆಸ್ ಸರ್ಕಾರವಿದ್ದಾಗ ಜನಿವಾರ ವಿವಾದ ಉಂಟಾಗಿದೆ. ಇದರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಅವರು ಮನವಿ ಪತ್ರ ಸಲ್ಲಿಕೆ ಮಾಡಿದರು.
ಇಲ್ಲಿ ಜನಿವಾರ ತೊಟ್ಟ ವಿದ್ಯಾರ್ಥಿಯ ವಿರುದ್ಧ ಉದ್ದಟತನ ತೋರಿದ ಅಧಿಕಾರಿಗಳ ವಿರುದ್ಧ ಇವತ್ತು ನಾವೇನು ಹೋರಾಟ ಮಾಡ್ತಾ ಇದ್ದೀವಿ, ಇದು ಭಾರಿ ಖಂಡನೀಯ. ಎಷ್ಟೋ ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದಿ ಅವ್ರವ್ರ ಇದರಲ್ಲಿ ಬರ್ತಾರೆ. ಇದರಲ್ಲಿ ಬಂದು ಏನಾಗುತ್ತೆ ಅಂದರೆ, ಜನಿವಾರ ತೊಟ್ಟು ನೀವು ಒಳಗ ಹೊರಗ ಒಳಗೆ ಬರಬಾರ್ದು ಅನ್ನೋದು ಯಾರೂ ಕೂಡ ಅಲ್ಲಿ ಮೆನ್ಷನ್ ಆಗಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದು ಹೇಳುತ್ತೆ ಜನಿವಾರ, ಬಿ ಜೆ ಪಿ ಸರ್ಕಾರ ಇದ್ದಾಗ ಬುರ್ಕಾ ಹಾಕಬೇಡಿ ಅಂತ ಹೇಳುತ್ತೆ, ಕಾಂಗ್ರೆಸ್ ಸರ್ಕಾರ ಬಂದು ಜನಿವಾರ ತೊಡಬೇಡಿ ಅಂತ ಹೇಳುತ್ತೆ. ನಾವು ವಿದ್ಯಾರ್ಥಿಗಳಾಗಿ ನಾವು ವಿದ್ಯಾರ್ಥಿಗಳಿಗೆ ಏನು ಎಲ್ಲೆಲ್ಲಿ ಕನ್ಫ್ಯೂಷನ್ ಆಗ್ತಾ ಇದ್ದಾರೆ ಅನ್ನೋದು ಇದರಲ್ಲಿ ತೋರುತ್ತೆ. ಈ ಈ ಕೂಡಲೇ ಇದ್ರ ವಿರುದ್ಧವಾಗಿ ಆ ಸಂಸ್ಥೆಗೆ ಒಂದು ಹೋರಾಟದ ಮುಖಾಂತರ ಹೇಳ್ತಾ ಇದ್ದೀವಿ ನಾವು. ಖಂಡಿತವಾಗ್ಲೂ ಇದು ಭಾರಿ ದೊಡ್ಡ ತಪ್ಪಾಗಿದೆ. ಅದ್ರ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ನಾವು ಇಲ್ಲಿ ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು ಅದ್ರ ಮುಖಾಂತರ ಏನು ನ್ಯಾಯ ಸಿಗುತ್ತೆ ಅಂತೇಳಿ ನಾವು ಅಲ್ಲಿ ಕೇಳಲಿಕ್ಕೆ ಅಂತ ಇಲ್ಲಿಗೆ ಬಂದಿದ್ದೀವಿ. ಪ್ರವೀಣ್ ಕುಮಾರ್ ಶೆಟ್ಟಿ ಬಣ, ಕರ್ನಾಟಕ ರಕ್ಷಣಾ ವೇದಿಕೆ.
ಮನವಿ ಏನ್ ಕೊಟ್ರಿ ಸರ್? ಏನಂತ ಮನವಿ ಕೊಡ್ತಾ ಇದೀರಾ? ಏನ್ ವಿಚಾರ?
ಈಗ ಇಲ್ಲಿ ಮನವಿ ಏನು ಕೊಡ್ತಾ ಇದೀವಿ ಅಂದರೆ, ಅವರಿಗೆ ಇಲ್ಲಿ ಏನು ಅವರು ಇದು ಕೇಳಿದ್ದಾರೆ, ಯಾವುದು ಈ ಜನಿವಾರ ತೊಟ್ಟು ಹುಡುಗರಿಗೆ ನ್ಯಾಯ ಸಿಗಬೇಕು ಅಂತೇಳಿ ನಾವು ಮನವಿ ಕೊಡ್ತಾ ಇದ್ದೀವಿ. ಅವ್ರಿಗೆ ಬಂದು ಅವಮಾನ ಆಗಿದೆ. ಆ ಅವಮಾನ ಯಾವ ಕಾರಣಕ್ಕೂ ಇನ್ನು ಮುಂದೆ ಯಾವ ವಿದ್ಯಾರ್ಥಿಗಳಲ್ಲೂ ಆಗಬಾರ್ದು. ವಿದ್ಯಾರ್ಥಿಗಳು ಅಂದರೆ ನಮ್ಮ ಮುಂದಿನ ದೇಶದ ಶಕ್ತಿಗಳು. ಅವ್ರಿಗೆ ಅವಮಾನ ಆದರೆ ಎಲ್ಲ ದೇಶಕ್ಕೆ ಅವಮಾನ ಆದಂಗೆ. ಹಾಗಾಗಿ ನಾವು ಡಿ ಸಿ ಕಚೇರಿ.